ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರೋಂಥ ಭಾವಿಸ್ತಾ ಬನ್ನಿ. ಇವತ್ತು ನಾವು ಮಾತಾಡ್ತಿರೋಂಥದ್ದು ಸಿ ಅನ್ನೋ ಅಕ್ಷರದಲ್ಲಿ ಹುಟ್ಟಿರೋಂಥವ್ರ ಬಗ್ಗೆ. ಸೊ ಚ, ಸಿ ಇವೆಲ್ಲ ಆಲ್ಮೋಸ್ಟ್ ಸೇಮ್ ಬರುತ್ತಲ್ವಾ? ಸೊ ಅಂದರೆ ನಿಮ್ಮ ಇಂಗ್ಲೀಷ್ನಲ್ಲಿ ನೀವು ಹೆಸರನ್ನು ಬರಿಬೇಕು ಅಂದರೆ ಚ ಅನ್ನೋ ಅಕ್ಷರದವರು ಸಿ ಅನ್ನು ಪ್ರಮುಖವಾಗಿ ಉಪಯೋಗಿಸ್ತೀರಾ. ಸೊ ಒಂದು ಸ್ಮಾಲ್ ಗೇಮ್ ಮಾಡೋಣ. ಸೊ ಯಾರ್ಯಾರೆಲ್ಲ ನನ್ನ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ ಸಿ ಅನ್ನೋ ಅಕ್ಷರದವರು, ಸ್ಪೆಷಲಿ ಈ ಪ್ರೋಗ್ರಾಮ್ ನಿಮಗೋಸ್ಕರನೇ. ನಿಮ್ಮ ಹೆಸರುಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಯಾವಾಗ ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ ಸಿ ಅನ್ನೋ ಅಕ್ಷರದವರು ಅಂತ ಹೇಳಿ. ಸೊ ನೀವು ಹುಟ್ಟಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಯಾರಿಗೆ ಬೇಕಾದರೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಬೋದು. ಇದು ಯಾವುದೇ ರೀತಿ ರಾಶಿ ಸ್ಪೆಸಿಫಿಕ್ ಇರ್ಬೋದು ಅಥವಾ ನಕ್ಷತ್ರ ಸ್ಪೆಸಿಫಿಕ್ ಅಂತ ಹೇಳ್ತಿಲ್ಲ. ಆದರೂ ಸಹ ಸಿ ಅನ್ನೋ ಅಕ್ಷರ ನಿಮ್ಮ ಹೆಸರಿದೆಯಾ, ನಿಮ್ಮ ಡೇಟ್ ಆಫ್ ಬರ್ತ್ ಏನೇ ಇರಲಿ, ನೀವು ಹುಟ್ಟಿರೋಂತಹ ರಾಶಿ ಯಾವುದೇ ಆಗಿರಲಿ, ನಿಮ್ಮ ನಕ್ಷತ್ರ ಯಾವುದೇ ಆಗಿರಲಿ, ಈ ಒಂದು 2025 ಪ್ರಿಡಿಕ್ಷನ್ಸ್ ನಿಮಗೋಸ್ಕರ. ಪ್ರಮುಖವಾಗಿ ನಾನು ನಿಮಗೆ ಆಲ್ರೆಡಿ ಒಂದು ಮೇನ್ ವಿಡಿಯೋ ಮಾಡಿದ್ದೆ 2025 ಬಗ್ಗೆ, ಯಾವ ರೀತಿ ಇರುತ್ತೆ, ಯಾವುದೆಲ್ಲ ಒಂದು ಟ್ರಾನ್ಸಿಟ್ ನಡೀತಿದೆ, ಗುರುಗಳ ಟ್ರಾನ್ಸಿಟ್ ಯಾವಾಗಿದೆ, ಶನೇಶ್ವರನ ಟ್ರಾನ್ಸಿಟ್ ಯಾವಾಗಿದೆ, ರಾಹು ಕೇತುವಿನ ಟ್ರಾನ್ಸಿಟ್ ಯಾವಾಗಿದೆ, ಪ್ರತಿಯೊಂದು ತಿಳಿಸಿದ್ದೆ. ಗ್ರಹಗಳ ಅನುಸಾರವಾಗಿ ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಕಾರವಾಗಿ, ನಮ್ಮ ಒಂದು ಸನಾತನ ಧರ್ಮದ ಪ್ರಕಾರವಾಗಿ ನಾನೊಂದು ಈ ಒಂದು ಪ್ರಿಡಿಕ್ಷನ್ಸ್ ನಿಮಗೆ ಕೊಡ್ತಾ ಇರೋಂಥದ್ದು. 2025 ಅಂತ ನಾವು ಟೋಟಲ್ ಮಾಡಿದಾಗ ನಮಗೆ ಬರುವಂಥ ಸಂಖ್ಯೆ 9 ಆಗಿರುತ್ತೆ. ಸಿ ಅನ್ನೋ ಅಕ್ಷರ ನ್ಯೂಮರಾಲಜಿಕಲಿ ನಾವು ನೋಡಿದಾಗ ಸಂಖ್ಯೆ ನಮಗೆ 3 ಸಿಗುತ್ತೆ. So 3 and 9, so complete opposites ಆಯ್ತಲ್ವಾ ಸ್ವಲ್ಪ. ಆದರೆ 3 ನಮಗೆ ಬರುವಂತಹ ಅಧಿಪತ್ಯ, 3 ಅನ್ನೋ ಒಂದು ನಂಬರ್ಗೆ ನಮಗೆ ಬರುವಂತಹ ಅಧಿಪತ್ಯ ಗುರುವಿನ ಒಂದು ಅಧಿಪತ್ಯ ಬರುತ್ತೆ. 9ನೇ ಸಂಖ್ಯೆಗೆ ನಮಗೆ ಒಂದು ಕುಜನ ಆಧಿಪತ್ಯ ಬರುತ್ತೆ. ಸೊ ಗುರು ಮತ್ತು ಕುಜ they are friendly ಅಂತಾನು ಹೇಳ್ಬೋದು, ಕೆಲವು ಸಂದರ್ಭಗಳಲ್ಲಿ ಆಪೋಸಿಟ್ಸ್ ಅಂತಾನು ಹೇಳ್ಬೋದು. ಒಬ್ರಿಗೊಬ್ರು ಚೆನ್ನಾಗಿ ಸಿಚುವೇಶನ್ನ ಫೇಸ್ ಮಾಡ್ತಾ ಹೋಗ್ತಾರೆ. ಬನ್ನಿ, ಕೆಲವೊಂದು ಸಿ ಅನ್ನೋ ವಿಚಾರವಾಗಿ ಸ್ವಲ್ಪ ನಿಮಗೆ ಗೊತ್ತಿಲ್ದಿರೋ ಫ್ಯಾಕ್ಟ್ಸ್ ಕೆಲವೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವೆಲ್ಲ ಆ ಅಕ್ಷರದವ್ರಿಗೂ ಸಹ, ಆ ಹೆಸರನ್ನ ಇಟ್ಕೊಂಡಿರೋರ್ಗೂ ಸಹ ಒಂದು ವಿಶೇಷವಾಗಿರುವಂತಹ ಫ್ಯಾಕ್ಟ್ಸ್ ಅಂತ ಹೇಳ್ಬೋದು. ಸಿ ಅನ್ನೋ ಅಕ್ಷರ ಪ್ರಮುಖವಾಗಿ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಚ ಅನ್ನೋ ಅಕ್ಷರ ಬರುತ್ತೆ. ಈವನ್ ಮೀನ ರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕೊನೆಯ ಪಾದಗಳಿಗೂ ಸಹ ಈ ಒಂದು ಸಿ ಅಕ್ಷರ ಬರುತ್ತೆ. ಮೀನ ಮೇಷ ಎಣ್ಸೋಂಥದ್ದು ಅಂದ್ರೆ ಇದೆ ಅಂತ ಗೊತ್ತಾಗ್ತಿದೆ. ಸೊ ಅಲ್ಲೂ ಸಹ ಈ ಚ ಅನ್ನೋ ಅಕ್ಷರ ಪ್ರಾರಂಭವಾಗಿ ಅಶ್ವಿನಿ ನಕ್ಷತ್ರ ಪ್ರಥಮವಾಗಿ ಮೇಷರಾಶಿಯಲ್ಲೂ ಸಹ ನಾವು ಈ ಅಕ್ಷರವನ್ನ ಕಾಣಬಹುದು. ಸೊ ಈ ಅಕ್ಷರದಲ್ಲಿ ಹುಟ್ಟಿರೋಂಥವ್ರು ಕೆಲವೊಂದು ನಾನು ರಿಸರ್ಚ್ ಮಾಡ್ಕೊಂಡು ಬಂದಿದ್ದೀನಿ, ತುಂಬಾ ಕಾನ್ಫಿಡೆಂಟ್ ಇರ್ತಾರೆ. They are lot of ತುಂಬಾನೇ ಪ್ರತಿಯೊಂದು ಕೆಲಸ ಕಾರ್ಯ ಮಾಡಬೇಕಂದ್ರೂ ಸಹ ತುಂಬಾನೇ ಕಾನ್ಫಿಡೆಂಟ್ ಆಗಿ ಮಾಡ್ತಾರೆ. ಯಾವುದೇ ರೀತಿ ಅಂಜಿಕೆ ಮಾಡ್ಕೊಳ್ಳುವಂಥದ್ದು, ಅಯ್ಯೋ ನಾನು ಮಾಡಿದ್ರೆ ಏನಾಗುತ್ತೆ ಅಂತ ಅಲ್ಲ, ತುಂಬಾನೇ ಓವರ್ the face ಹೇಳೋಂಥ ವ್ಯಕ್ತಿತ್ವ ಆಗಿರುತ್ತೆ. ಯಾವುದೇ ರೀತಿಯಲ್ಲೂ ಓಕೆ ಹೇಳಿದ್ರೆ ಏನು ಅಂದ್ಕೊಳ್ತಾರೆ, ಹೇಳ್ದಿದ್ರೆ ಏನು ಅಂದ್ಕೊತಾರೆ, ಎಮೋಷ್ನಲ್ ಥಿಂಗ್ಸ್ ಇವೆಲ್ಲ ಏನೂ ಕೂಡ ಅವ್ರು ಯೋಚನೆ ಮಾಡೋದಿಲ್ಲ. They are very confident towards their thoughts, towards their work. ಅವ್ರ ಕೆಲಸದಲ್ಲೂ ಅಷ್ಟೇ ತುಂಬಾ ಕಾನ್ಫಿಡೆಂಟ್ ಆಗಿರ್ತಾರೆ. ಇನ್ನೊಂದು ತುಂಬಾ ವಿಶೇಷವಾಗಿರುವಂತಹ ಸಿ ಅನ್ನೋ ಅಕ್ಷರದವ್ರದ್ದು ಕ್ರಿಯೇಟಿವಿಟಿ ಜಾಸ್ತಿ. ನೀವು ನೋಡ್ಬೋದು, ತುಂಬ ಜನ ಸಿ ಅಕ್ಷರದವರು ವೆರಿ ಫೇಮಸ್ ಆರ್ಟಿಸ್ಟ್ ಇರ್ತಾರೆ, ಗ್ರಾಫಿಕಲ್ ಡಿಸೈನರ್ಸ್ ಇರ್ತಾರೆ. ಸಿ ಅಕ್ಷರ is like made for creativity.
ಕ್ರಿಯೇಟಿವ್ ಆಗಿರುವಂಥ ವ್ಯಕ್ತಿತ್ವಗಳನ್ನ ನಾವು ಕಾಣ್ಬೋದು. ಸಿ ಅನ್ನೋ ಅಕ್ಷರದಲ್ಲಿ ತುಂಬ ಇಂಟ್ಯೂಟಿವ್ ಆಗಿರ್ತಾರೆ. They are very intuitive. ಕೆಲವೊಂದು ಸಂದರ್ಭಗಳಲ್ಲಿ ಅವ್ರಿಗೆ ಮುಂದೆ ಏನಾಗುತ್ತೆ ಗೊತ್ತಾಗುತ್ತೆ. ನಾನು ಅಂದ್ಕೊಂಡಿದ್ದೆ ಇದು ಹೀಗೆ ಆಗುತ್ತೆ ಅಂತ ಹೇಳಿ, ನನ್ನ ಮಾತು ನಿಮ್ಗೆ ಕೇಳಿಲ್ಲ ಅಂತ ಎಷ್ಟು ಜನ ಸಿ ಅನ್ನೋ ಅಕ್ಷರದವ್ರು ನಿಮ್ಗೆ ಹೇಳಿಲ್ಲ, ನೀವೇ ನೆನ್ಪು ಮಾಡಿ ನೋಡ್ಕೊಳ್ಳಿ. ಅದರಲ್ಲೂ ಹಸ್ಬೆಂಡ್ ವೈಫಲ್ಲಂತೂ ಸಿ ಅಕ್ಷರದವ್ರು ಹಸ್ಬೆಂಡು ಅಥವಾ ವೈಫೋ ಇದ್ದರೆ ತುಂಬಾ ಇಂಟ್ಯೂಟಿವ್, ಅವ್ರಿಗೊಂಥರ ಏನೋ ಗೊತ್ತಾಗುತ್ತೆ. ನನಗೇನೋ ಒಂದು ಸಂದರ್ಭ, ಏನೋ ಒಂದು ಕೆಟ್ಟದಾಗುತ್ತೆ ಗೊತ್ತಾಗುತ್ತೆ, ಏನೋ ಒಳ್ಳೇದಾಗುತ್ತೆ ಗೊತ್ತಾಗುತ್ತೆ, ನನ್ಗೆ ಹೀಗೆ ಆಗುತ್ತೆ ಅಂತ ಗೊತ್ತಾಗುತ್ತೆ, ನೀನು ನನ್ನ ಮಾತು ಕೇಳು. ಈ ಒಂದು ವರ್ಡ್ ಅವ್ರು ತುಂಬ ಹೇಳ್ತಿರ್ತಾರೆ. ಆಪ್ಟಿಮಿಸ್ಟಿಕ್ಕು, ತುಂಬ ಫ್ರೆಂಡ್ಲಿ, ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಅವ್ರದ್ದು ಅಂದರೆ ತುಂಬ ಹಾನೆಸ್ಟ್ ಪರ್ಸನ್ಸ್. ಯಾವುದೇ ರೀತಿ ಮೋಸ ಮಾಡೋದು, ಯಾವುದೇ ರೀತಿಯಲ್ಲಿ ಅದೇ ಹೇಳಿದ್ನಲ್ಲ, ವೆರಿ ಓವರ್ the face. ಅವ್ರಿಗೆ ಅನ್ನಿಸ್ತು ಇದು ಸರಿ ಇಲ್ಲ ಅಂತ ಅನ್ನಿಸ್ತು, ಅವರು ಸರಿ ಇಲ್ಲ ಅನ್ನುವಂಥದ್ದನ್ನೇ ತಿಳಿಸ್ಬಿಡ್ತಾರೆ ಹೊರತು ಯಾವುದೇ ರೀತಿಯಲ್ಲೂ ಮುಚ್ಚುಮರೆ ಮಾಡುವಂಥದ್ದು, ಏನನ್ನು ಹೇಳಿದ್ರೆ ಏನು ಅಂದ್ಕೊಳ್ತಾರೆ ಅನ್ನುವಂಥದ್ದಿಲ್ಲ. And they are very very honest, very over the face ಹೇಳುವಂಥವ್ರು, very very optimistic personalities ಅಂತ ಹೇಳ್ಬೋದು. ಹೇಳಿದಾಗ ಕ್ರಿಯೇಟಿವಿಟಿ ಆ ವರ್ಡ್ ಸಿ ಅನ್ನೋದ್ರಲ್ಲೇ ಗೊತ್ತಾಗುತ್ತೆ. So it's a kind of a semi circle ಆಗಿದ್ರು ಕೂಡ ಪ್ರತಿಯೊಂದನ್ನು ಸಹ ಅವರು ಈಸಿಯಾಗಿ ಜಾರ್ಕೊಂಡು ಹೋಗೋ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾರೆ. ಹೇಳ್ತಾರಲ್ಲ, ಕೂದಲೆಳೆ ತೆಗ್ದಂಗೆ ತೆಗೆದ್ರು ಆ ಒಂದು ಕೆಲಸದ ಅಷ್ಟು ಕಷ್ಟವಾಗಿರೋ ಕೆಲಸನೂ ಸಹ ತುಂಬಾ ಈಸಿಯಾಗಿ ಮಾಡುವಂತಹ ವ್ಯಕ್ತಿತ್ವ. ಅದೇ ರೀತಿಯಲ್ಲಿ 2025ನಲ್ಲೂ ಸಹ ನಾವು ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸು ತುಂಬಾ ಆಗ್ತಿರುವಂತಹ ಟ್ರಾನ್ಸಿಟ್ಸಲ್ಲೂ ಕಾಣ್ತೀವಿ. ಎಸ್, ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿರುವಂಥ ಫ್ಲೋನಲ್ಲೇ ಸ್ಟಾರ್ಟ್ ಆಗುತ್ತೆ 2025. ಸಿಮಿಲರ್ ಲೈಕ್ ಆಲ್ಮೋಸ್ಟ್ 24 ಸಹ ನಿಮ್ಮ ಲೈಫಲ್ಲಿ ಏನಂತ ಒಂದು ಕೆಟ್ಟದಂತಿಲ್ಲ ಮೇಡಮ್, ಕೆಲವೊಂದು ಥಿಂಗ್ಸ್ ಕೆಟ್ಟದಾಗಿದೆ, ಬಟ್ ಅಂತ ಒಂದೇನು ಸಮಸ್ಯೆಗಳನ್ನು ಅನ್ನುವಂಥದ್ದಿಲ್ಲ. ಕೆಲವೊಂದು ಹೆಲ್ತ್ ವಿಚಾರದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರಗಳಲ್ಲಿ ನೀವು ತಿಳ್ಕೊಬೇಕಾಗಿರುವಂಥದ್ದು, ಸ್ವಲ್ಪ ಲಂಗ್ಸ್ಗೆ ಇಶ್ಯೂ ಆಗುವಂಥದ್ದು, ಸ್ವಲ್ಪ ಉಸಿರಾಟಕ್ಕೆ ಸಮಸ್ಯೆ ಆಗುವಂಥದ್ದು ಈ ರೀತಿ ಕಾಣಿಸ್ಕೋಬೋದು 2025ನಲ್ಲಿ. ಕೆರಿಯರ್ ಮಾಡ್ತಿರೋಂಥವ್ರಿಗೆ ತುಂಬ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ವೆರಿ ಗುಡ್ ಕ್ರಿಯೇಟಿವಿಟಿ ಇರೋಂಥವ್ರು ಡೆಫಿನೆಟ್ಲಿ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇದ್ದೇ ಇರ್ತೀರಾ. ಸಿ ಅನ್ನೋ ಅಕ್ಷರದಿಂದ ಹೆಸರುಗಳನ್ನ ನೀಡುವಂಥದ್ದು, ಅಂಗಡಿ ಹೆಸರುಗಳನ್ನ ನೀಡುವಂಥದ್ದು ಪ್ರಮುಖವಾಗಿ ಚೆನ್ನಾಗೇ ನಡೆಯುತ್ತೆ. ಕೆಲವೊಂದು ಆ ವೈಬ್ರೇಷನ್ಸ್ನ ನೋಡ್ಕೊಳ್ಳಿ. ಸಿ ಎಲ್ಲಾನು ಸಿನೂ ನಿಮಗೆ ಒಳ್ಳೇದಾಗುತ್ತೆ ಅಂತಲ್ಲ, ಕೆಲವು ವೈಬ್ರೇಷನ್ಸ್ನ ನೀವು ಚೆನ್ನಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನ್ಯೂಮರಾಲಜಿಕಲಿ ಟೋಟಲ್ಸ್ನ ತಗೊಂಡು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಟೋಟಲ್ಗೆ ಮ್ಯಾಚ್ ಆಗುತ್ತಾ ಆ ರೀತಿ ಮಾಡ್ಕೊಳ್ಳಿ. ಮಕ್ಕಳ ಹೆಸರುಗಳು ಇಡೋದು ತುಂಬ ಟೆನ್ಷನ್ ಅಲ್ವಾ, ತಂದೆ ತಾಯಿಗೆ ತುಂಬ ಟೆನ್ಷನು, ಯಾವ ಹೆಸರು ಇಡಬೇಕು ನನ್ನ ಮಗುಗೆ, ಯಾವ ಹೆಸರಿಟ್ಟರೆ ತುಂಬ ಒಳ್ಳೇದು. ಸೊ ಅಕ್ಷರದಲ್ಲಿ ಸಿ ಬಂದಿದೆ ಅಂತ ಒಳ್ಳೆ ಹೆಸರುಗಳು ಸಿಗ್ತಿಲ್ಲ, ಸಿನಲ್ಲಿ ಹೆಸರಿಡ್ಬೋದಾ? ಮಾಡ್ಬೋದು ಖಂಡಿತ, ಬಟ್ ಹುಡುಕಬೇಕು ನೀವಷ್ಟೇ. ನೀವು ಒಳ್ಳೆ ಒಳ್ಳೆ ಹೆಸರುಗಳನ್ನ ಹೇಗೆ ಹುಡುಕೋತೆ ಮೇಡಮ್? ಸಹಸ್ರನಾಮಗಳನ್ನ ಹುಡುಕಿ, ಶಿವ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಈ ರೀತಿ ಸಹಸ್ರನಾಮಗಳೇ ನಿಮಗೆ ಎಷ್ಟೋ ಹೆಸರುಗಳು ಸಿಗತ್ತೆ. ಸೊ ಅಂತಹ ಹೆಸರುಗಳನ್ನ ಹುಡುಕಿ ನೀವು ಇಡಬಹುದು. ವಿಶೇಷವಾಗಿರುವಂಥ ಪರಿಹಾರ ಏನು ಮಾಡಬೇಕು? ಈ ರೀತಿಯಾದೊಂದು ಬ್ರೇಸ್ಲೆಟ್ನ ನೀವು 2025ನಲ್ಲಿ ಧರಿಸ್ಬೇಕು. ಯಾವುದಕ್ಕೆ ಮೇಡಮ್? ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇರುವಂಥವ್ರು ಇರ್ಬೋದು, ಅದರಲ್ಲೂ ಸಿ ಅಕ್ಷರದಲ್ಲಿ ಹುಟ್ಟಿರುವಂಥವ್ರು, ಆ ಹೆಸರನ್ನ ಇಟ್ಕೊಂಡಿರುವಂಥವ್ರು 2025ನಲ್ಲಿ ಈ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟ್ನ ಹಾಕೊಳ್ಳೋದ್ರಿಂದ ಸಕ್ಸಸ್, ವೆಲ್ತ್, ಪ್ರಾಸ್ಪರಿಟಿ, ಮೇಯ್ನಾಗಿ ಮಾರ್ಕೆಟಿಂಗ್ ಫೀಲ್ಡಲ್ಲಿರುವಂಥವ್ರು, ಜನಗಳನ್ನ ಅಟ್ರಾಕ್ಟ್ ಮಾಡ್ಕೊಳ್ಬೇಕು ಅನ್ನುವಂಥ ಇರುವಂಥ ಫೀಲ್ಡಲ್ಲಿರುವಂಥವ್ರಿಗೆ ತುಂಬ ಇಂಪಾರ್ಟೆಂಟು. ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳು ಸಿ ಅನ್ನೋ ಅಕ್ಷರದವರು ತುಂಬ ಕ್ರಿಯೇಟಿವ್ ಇರ್ತೀರ. ಬಟ್ ಏನಂದರೆ ಕೆಲವು ಸಂದರ್ಭಗಳಲ್ಲಿ ಶನೇಶ್ವರನ ಟ್ರಾನ್ಸಿಟ್ ಆಗುತ್ತಲ್ಲ, ಅಂಥ ಸಂದರ್ಭದಲ್ಲಿ ಈಗ ಮೀನಕ್ಕೂ ಇದೆ, ಮೇಷಕ್ಕೂ ಬರುತ್ತೆ.
ಸಿ ಅಕ್ಷರ ಎರಡರಲ್ಲೂ ಇರೋದ್ರಿಂದ ಸಾಡೆ ಸಾತಿ ನಿಮ್ಮ ಎಫೆಕ್ಟ್ಸ್ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಮಂದವಾಗ್ತಾರೆ. ಮಂದ ಆಯಿತು ಅಂದರೆ ಮೆಮೊರಿ ಪವರ್, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತಾ ಹೋಗುತ್ತೆ. ಅದೇ ತಕ್ಕನಂಗೆ ಮಾರ್ಕ್ಸು ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟ್ ಓದ್ತಾ ಇರೋಂಥ ಮಕ್ಕಳಿಗೆ ಸಿ ಅನ್ನೋ ಅಕ್ಷರದಲ್ಲಿ ಹುಟ್ಟಿರುವಂಥವ್ರು, ಹೆಸರನ್ನ ಇಟ್ಕೊಂಡಿರೋಂಥವ್ರಿಗೆ 2025ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥದ್ದು. ಇದರ ಜೊತೆಗೆ ವಿಶೇಷವಾಗಿ ನೀವು ಒಂದು ಸಿಲ್ವರ್ ಕಾಯಿನ್ನ ನಿಮ್ಮ ಒಂದು ಜೋಬಲ್ಲಿ, ಅಂದರೆ ಗಂಡು ಮಕ್ಕಳು ಅಥವಾ ಹೆಣ್ಮಕ್ಳು ಯಾರೇ ಆಗಿರಲಿ, ಸಿಲ್ವರ್ ಕಾಯಿನ್ ನಿಮ್ಮ ಹತ್ರ ಯಾವಾಗಲೂ ಇರಬೇಕು. ಯಾವುದೇ ಇರಲಿ ಮೇಡಮ್, ನನ್ನ ಹತ್ರ ಯಾವುದೋ ಕಾಯಿನ್ ಇದೆ, ಖಂಡಿತ ಇಟ್ಕೋಬೋದು. ಇಲ್ಲಾಂದರೆ ನಾನು ಪ್ಯೂರಿಫೈ ಮಾಡಿ ಕಳಿಸುವಂಥ ವಿಶೇಷವಾಗಿ ಲಕ್ಷ್ಮೀ ಸಿಲ್ವರ್ ಕಾಯಿನ್ ಸಿಗುತ್ತೆ. ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ಹೇಗೆ ನೀವು ಅದನ್ನು ತೊಗೊಳ್ಬೋದು ಅಂಥೇಳಿ. ಅದರ ಜೊತೆಗೆ ಮೇಡಮ್, ನನ್ನ ಹತ್ರ ಕೆಲವು ಪ್ರಶ್ನೆಗಳಿದೆ, ನನ್ನ ಜಾತಕನ ಅನಾಲಿಸಿಸ್ ಮಾಡಿಸ್ಬೇಕು, ತದನಂತರ ನಾನು ಕೆಲವೊಂದು ಪರಿಹಾರಗಳನ್ನ ನಿಮ್ಮಲ್ಲಿ ತೊಗೊಳ್ಬೇಕು ಅಂತಿದ್ದೀನಿ. ಖಂಡಿತ ಮಾಡಿಸ್ಬೋದು, ತುಂಬ ಒಳ್ಳೆ ಡಿಸಿಷನ್ನು. ಯಾಕಂದರೆ ಎಷ್ಟೋ ಸಲ ನಾವು ಜನರಿಗಾಗಿ ನಿಮ್ಗೆ ಎಷ್ಟೋ ಜನರಲ್ ಆಗಿ ಹೇಳಿರ್ತೀವಿ, ಈ ಒಂದು ರಾಶಿ ಭವಿಷ್ಯದ ಬಗ್ಗೆ ಇರ್ಬೋದು, ಟ್ರಾನ್ಸಿಟ್ಸ್ ಇರ್ಬೋದು, ಬಟ್ ನಿಮಗೆ ಯಾವ ಒಂದು ದಶಾಭುಕ್ತಿ ನಡೀತಾ ಇದೆ, ನೀವು ಯಾವ ಒಂದು ಸಿಚುವೇಶನಲ್ಲಿ ಇದ್ದೀರಾ, ನಿಮ್ಮ ಪ್ರಶ್ನೆಗಳ ಒಂದು ಎಲ್ಲ ಒಂದು ನಾವು ಪ್ರೋಗ್ರಾಮಲ್ಲಿ ತಿಳಿಸ್ಲಿಕ್ಕಾಗಿರೋಲ್ವಲ್ಲ. ಸೊ ಹಾಗಾಗಿ ನೀವೇನು ಮಾಡ್ಬೋದು, ಕನ್ಸಲ್ಟೇಷನ್ ಮುಖಾಂತರ ಇವಕ್ಕೆಲ್ಲ ನೀವು ಪರಿಹಾರಗಳನ್ನ ತೊಗೊಳ್ಬೋದು. ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ಅದಕ್ಕೆ ಪರಿಹಾರ ತಗೊಳ್ಬೋದು ಅಂತ. ಸೊ ಇದನ್ನು ಹೇಳ್ತಾ wishing you all the best. C ಅಕ್ಷರದಲ್ಲಿ ಹುಟ್ಟಿರುವಂಥವ್ರು ಎಲ್ರಿಗೂ, ಕಮೆಂಟ್ ಯಾರ್ಯಾರು ಮಾಡಿದಾರೆ ಎಲ್ರಿಗೂ thanks ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.